ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಚಿಕನ್ ಸುಕ್ಕ ಮಾಡ್ತಿದ್ದೇನೆ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ. ಮತ್ತು ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ, 1 kg chicken ತಗೊಂಡಿದ್ದೇನೆ, ವಿತೌಟ್ ಸ್ಕಿನ್ ಬಾಯ್ಲರ್ ಚಿಕನ್ ತಗೊಂಡಿದ್ದೇನೆ. ಮತ್ತು ನಾನು ಅದಕ್ಕೆ 2 ನೀರುಳ್ಳಿ ತಗೊಂಡಿದ್ದೇನೆ. ನೀರುಳ್ಳಿ ಕಟ್ ಮಾಡಿ ನೀರಲ್ಲಿ ಹಾಕೋದ್ರಿಂದ ಕಣ್ಣಲ್ಲಿ ಕಣ್ಣುರಿ ಬರುವುದಿಲ್ಲ, ಕಣ್ಣಲ್ಲಿ ಸಹ ನೀರು ಬರುವುದಿಲ್ಲ. ಅದನ್ನು ಒಳ್ಳೆ ಮಾಡಿ ತೊಳಿಬೇಕು. ಮತ್ತು ಇನ್ನೊಂದು ಪಾತ್ರೆ ಇಟ್ಟಿದ್ದೇನೆ. ಒಂದು ಹಿಡಿಯಷ್ಟು ಕೊತ್ತಂಬರಿ, ಸ್ವಲ್ಪ ಮೆಂತೆಕಾಳು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಅರ್ಧ ಹಿಡಿಯಷ್ಟು ಜೀರಿಗೆ, ಮತ್ತು ಒಂದು 20 ಒಣಮೆಣಸು, ಅದಷ್ಟನ್ನು ಫ್ರೈ ಮಾಡಿಕೊಳ್ಬೇಕು. ಮತ್ತು ಒಂದು ನೀರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿ ಲೀವ್ಸ್ ಅಷ್ಟನ್ನು ಫ್ರೈ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತಗೊಂಡಿದ್ದೆ, ಅದನ್ನು ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು. ಮತ್ತು ನಾನು ಇನ್ನೊಂದು ಪಾತ್ರೆ, ಮಣ್ಣಿನ ಪಾತ್ರೆಯಲ್ಲಿ ಒಂದು ನೀರುಳ್ಳಿ, ಸ್ವಲ್ಪ ತುಪ್ಪ, ಸ್ವಲ್ಪ ಕರಿ ಲೀವ್ಸು ಮತ್ತು ಸ್ವಲ್ಪ ಸಾಸಿವೆ, ಚಿಕನ್ ಸುಕ್ಕ ಮಸಾಲ ಅದು ರೆಡಿಯಾಗಿದೆ, ಅದಕ್ಕೆ ಆ್ಯಡ್ ಮಾಡಿಕೊಳ್ಬೇಕು. ಮತ್ತು ಸ್ವಲ್ಪ ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡಬೇಕು.